ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಈಗ ಬರ್ಲಿನ್ನಲ್ಲಿ ವಾಸಿಸುತ್ತಿರುವ ನೆದರ್ಲ್ಯಾಂಡ್ಸ್ನ ಫ್ಲೋರಿಯನ್. ಏನಾಗುತ್ತಿದೆ ಎಂಬುದರ ಪರಿವೇ ಇಲ್ಲದೆ ನಿಶ್ಯಬ್ದತೆ, ಆನಂದ, ಪ್ರೀತಿ ಮತ್ತು ಪರಮಾನಂದದ ಅನುಭವವು ಈಗ ಸಾಮಾನ್ಯ ಸ್ಥಿತಿಗೆ ಬಂದಿದೆ. ಸಾಮಾನ್ಯವಾಗಿ ಆಧ್ಯಾತ್ಮಿಕತೆ ಮತ್ತು ಜೀವನದ ಬಗ್ಗೆ ಗಂಭೀರತೆಯನ್ನು ಹೊಂದಿರುತ್ತಿದ್ದೆ. ಇದನ್ನು ತಮಾಷೆಯ ನೋಟವು ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಅಂದರೆ ಅದರರ್ಥ ನೋಡುವುದು ತಂತಾನೇ ಸಂಭವಿಸುತ್ತದೆ. ಅದು ಒಂದು ನಿರ್ದಿಷ್ಟ ದೃಷ್ಟಿಕೋನದಿಂದ ಬರುತ್ತಿದೆ ಎಂದು ಅನಿಸುವುದಿಲ್ಲ. ಮನಸ್ಸಿನಲ್ಲಿ ವಿರೋಧಾಭಾಸಗಳೊಂದಿಗಿನ ಹೋರಾಟದಿಂದ ತುಂಬಿದ್ದ ನನ್ನ ಜೀವನದ ಅನುಭವವು ಈಗ ಹೇಗೋ ಒಂದು ಸಾಮರಸ್ಯದ ವಾಸ್ತವವಾಗಿದೆ ಮತ್ತು ಅದನ್ನು ವಿವಿಧ ರೀತಿಗಳಲ್ಲಿ ನೋಡಬಹುದಾಗಿದೆ. ಇನ್ನೊಂದು ವಿದ್ಯಮಾನವು ಈಗ ಸಂಪೂರ್ಣವಾಗಿ ಸಾಮಾನ್ಯವಾಗಿದೆ. ಯಾರೊಂದಿಗಾದರೂ ಅಥವಾ ಒಂದು ಜನರ ಗುಂಪಿನೊಂದಿಗೆ ಸಮಯವನ್ನು ಕಳೆಯುವಾಗ ನನ್ನಂತೆ ಅವರುಗಳನ್ನು ಅನುಭವಿಸಲು ಪ್ರಾರಂಭಿಸುತ್ತೇನೆ. ಆ ಏಕತ್ವವು ಅಲ್ಲಿದೆ. ನಾನು ಮತ್ತು ನೀನು ಎನ್ನುವ ಭಾವವು ಈಗ ಈ ಮಟ್ಟದ ಅನುಭವದಲ್ಲಿ ಯಾವುದೇ ಪಾತ್ರವನ್ನು ವಹಿಸುವುದಿಲ್ಲ. ಮನಸ್ಸಿನ ಅವಶ್ಯಕತೆ ಇಲ್ಲದಿರುವಾಗ ಸುಮ್ಮನೆ ಒಂದು ಗಾಢವಾದ ಪ್ರಶಾಂತತೆಗೆ ಹೋಗುತ್ತದೆ. ಅದು ಅಲ್ಲಿ ಇಲ್ಲವೇ ಇಲ್ಲವೆಂಬಂತೆ ಇರುತ್ತದೆ. ಇದು ಸಂಭವಿಸಿದಾಗ ಮಹತ್ತರವಾದ ಪರಮಾನಂದವು ಆವರಿಸುತ್ತದೆ. ಆ ಸ್ಥಿತಿಯಲ್ಲಿ ನಾನೇ ಕೊನೆಗೊಳಿಸುವವರೆಗೂ ಗಂಟೆಗಟ್ಟಲೆ ಇರಬಹುದಾಗಿದೆ. ನಂತರ ಅಲ್ಲಿ ಎಲ್ಲಿಯೂ ಯಾವುದೇ ಅಹಂ ಇಲ್ಲವೆಂಬ ಭಾವನೆ ಮೂಡುತ್ತದೆ. ಈಗ ಪ್ರಾಯೋಗಿಕ ಹಂತವನ್ನು ಪಡೆಯಲು ಪ್ರಾರ್ಥನೆಗಳು ಹೆಚ್ಚು ಪರಿಣಾಮಕಾರಿಯಾಗಿ ತೋರುತ್ತಿವೆ. ಈಗ ನಾನು ದೈವ ಮತ್ತು ಪರಮಕರುಣ ಪರಂಜ್ಯೋತಿಯ ನಡುವೆ ಯಾವುದೇ ದೊಡ್ಡ ಪ್ರತ್ಯೇಕತೆಯ ಭಾವನೆಯನ್ನು ಹೊಂದಿಲ್ಲ. ಆಗಾಗ್ಗೆ ಯಾವುದಾದರೂ ಒಂದು ಸವಾಲಿನ ಬಗ್ಗೆ ಗಮನವಿಟ್ಟರೆ ಸಾಕು, ದೈವವು ಕ್ರಿಯಾಶೀಲವಾಗುತ್ತಿದೆ ಎನಿಸುತ್ತದೆ. ಈ ಸವಾಲಿಗಾಗಿ ಏನೋ ಸಕಾರಾತ್ಮಕವಾದುದು ಸಂಭವಿಸಲು ಪ್ರಾರಂಭವಾಗಿದೆ ಎನಿಸುತ್ತದೆ. ಇದರಿಂದಾಗಿ ಜೀವನವು ಕೂಡ ದೊಡ್ಡ ಮತ್ತು ಚಿಕ್ಕ ರೀತಿಗಳಲ್ಲಿ ಸಂತೃಪ್ತಿಯಾಗಿದೆ. ಇನ್ನೂ ಹೆಚ್ಚಾಗಿ ಕೆಲಸ ಮಾಡಲು ಇಚ್ಛಿಸುತ್ತೇನೆ. ಯಾವಾಗಲೂ ಬೆಳವಣಿಗೆಯು ಸಂಭವಿಸುತ್ತಿರುವುದರಿಂದ ಜೀವನದ ಸವಾಲುಗಳು ವಿಲಕ್ಷಣವಾಗಿ ಆನಂದದಾಯಕವಾಗಿದೆ.
ಉದಾಹರಣೆಗೆ, ಬದುಕುವ ಚಿಕ್ಕ ಅವಕಾಶವೂ ಇಲ್ಲದಂತಹ ವ್ಯಕ್ತಿಗಳು ಕೇವಲ ಒಂದು ಪ್ರಾರ್ಥನೆಯ ನಂತರ ಬೇಗನೆ ಸಂಪೂರ್ಣವಾಗಿ ಆರೋಗ್ಯವಂತರಾಗಿ ಆನಂದವಾಗಿರುವುದನ್ನು ಅನುಭವಿಸಿದ್ದೇನೆ. ಆಗಾಗ್ಗೆ ನನಗೇನಾದರೂ ಅಥವಾ ಯಾರಾದರೂ ಬೇಕಿದ್ದರೆ ಆ ಅವಕಾಶ ಅಥವಾ ಆ ವ್ಯಕ್ತಿಯು ನಾನು ಪ್ರಾರ್ಥಿಸಿದಾಗ, ಕೆಲವು ಬಾರಿ ಪ್ರಾರ್ಥಿಸದಿದ್ದರೂ ಕಾಣಿಸಿಕೊಳ್ಳುತ್ತಾರೆ. ಒಂದು ರೀತಿಯಲ್ಲಿ ಇನ್ನೂ ಹೆಚ್ಚು ಬೆಳೆಯಬೇಕಾಗಿದ್ದರೂ ನನಗೆ ಹೀಲಿಂಗ್, ಹೊಸ ಒಳನೋಟಗಳು ಮತ್ತು ಬೆಳವಣಿಗೆಯು ದಿನನಿತ್ಯವೂ ಸಂಭವಿಸುತ್ತಿದೆ. ಆಧ್ಯಾತ್ಮಿಕತೆ ಮತ್ತು ವೈಯಕ್ತಿಕ ಬೆಳವಣಿಗೆಗಾಗಿಯ ಕಡುಬಯಕೆಯು ನನ್ನನ್ನು ಬಿಟ್ಟು ಹೋಗಿದೆ. ನಾನೀಗ ಹಾಗೆಯೇ ಕಲಾತೀತವಾದುದನ್ನು ಆನಂದಿಸಬಹುದಾಗಿದೆ. ಈ ಅದ್ಭುತವಾದ ಏಕತ್ವದ ಪ್ರಯಾಣಕ್ಕಾಗಿ ಪರಮಕರುಣ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಂದ ಪ್ರವಹಿಸುತ್ತಿರುವ ಈ ಎಲ್ಲ ಅನುಗ್ರಹಕ್ಕಾಗಿ ನನ್ನ ಹಾರ್ದಿಕ ಕೃತಜ್ಞತೆಗಳು. 81,000 ದೀಕ್ಷಾ ಯಜ್ಞ ಆದಷ್ಟು ಬೇಗನೆ ಯಶಸ್ವಿಯಾಗಲಿ ಮತ್ತು ಮಾನವ ಜಾತಿಯ ಆನಂದ ಮತ್ತು ಮುಕ್ತಿಯನ್ನು ತರಲು ನಾನು ಉತ್ತಮ ಸೇವಕಿಯಾಗಬೇಕು ಎಂಬುದು ನನ್ನ ಮಹತ್ತರವಾದ ಆಸೆಯಾಗಿದೆ.